ಹಾಯ್ ಫ್ರೆಂಡ್ಸ್, ಬಿಗ್ ಬಾಸು ಮನೆ ಒಳಗಿರುವ ಸ್ಪರ್ಧಿಗಳಿಗೆ ಒಂದು ಹೊಸ ಟಾಸ್ಕ್ ಕೊಟ್ಟಿದ್ದಾರೆ. ಈ ಟಾಸ್ಕು ಒಂಥರ ಫನ್ನಿ ಟಾಸ್ಕ್ ಥರ ಕಾಣಿಸ್ತಾ ಇದೆ. ಈ ಟಾಸ್ಕ್ ಆಡೋದಕ್ಕೆ ಬಿಗ್ ಬಾಸು ಮನೆ ಒಳಗಿರುವ ಸ್ಪರ್ಧಿಗಳನ್ನ ಎರಡು ತಂಡಗಳಾಗಿ ಡಿವೈಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊದಲನೇ ತಂಡದಲ್ಲಿ ವಿನಯ್ ಅವರು, ನಮ್ರತಾ ಅವರು ಮತ್ತು ಕಾರ್ತಿಕ್ ಅವರು ಆಡ್ತಾ ಇದ್ದಾರೆ. ಎರಡನೇ ತಂಡದಲ್ಲಿ ಸಂಗೀತ ಅವರು, ತುಕಾಲಿ ಸಂತೋಷ್ ಅವರು, ವರ್ತೂರ್ ಸಂತೋಷ್ ಅವರು ಆಡ್ತಾ ಇದ್ದಾರೆ. ಈ ಟಾಸ್ಕ್ ಯಾವ ಥರ ಇರುತ್ತೆ ಅಂತ ನೋಡೋದಾದರೆ, ಒಂದು ಡಬ್ಬದಲ್ಲಿ ಪೌಡರ್ನ ಇಟ್ಟಿರ್ತಾರೆ ಮತ್ತು ಒಂದಿಷ್ಟು ಪ್ಲೇಟ್ಗಳನ್ನ ಕೊಟ್ಟಿರ್ತಾರೆ. ಆ ಪ್ಲೇಟ್ಗಳನ್ನ ಬಾಯಲ್ಲಿ ಇಟ್ಕೊಂಡು ಕೈ ಸಪೋರ್ಟ್ ಇಲ್ದಿರನೆ ಆ ಡಬ್ಬದಲ್ಲಿರುವ ಪೌಡರನ್ನು ಆ ಪ್ಲೇಟ್ಗೆ ಹಾಕ್ಕೊಂಡು ಒಂದು ತುದಿಯಿಂದ ಮತ್ತೊಂದು ತುದಿಗೆ ಹೋಗಿ ಆ ಪೌಡರನ್ನು ಅವರಿಗೆ ಕೊಟ್ಟಿರುವ ಡಬ್ಬದೊಳಗೆ ಹಾಕಬೇಕು. ಬಿಗ್ ಬಾಸು ಈ ಟಾಸ್ಕ್ಗೆ ಒಂದು ಟೈಮ್ ಅಂತ ಫಿಕ್ಸ್ ಮಾಡಿದ್ದಾರೆ. ಆ ಟೈಮ್ ಒಳಗಡೆ ಯಾವ ತಂಡ ಜಾಸ್ತಿ ಪೌಡರನ್ನು ಶೇಖರಣೆ ಮಾಡಿರುತ್ತೆ, ಆ ತಂಡ ವಿನ್ ಆಗುತ್ತೆ ಈ ಟಾಸ್ಕ್ನ ಅಂತ ಬಿಗ್ ಬಾಸ್ ಹೇಳಿರ್ತಾರೆ. ಕಡೆಯಲ್ಲಿ ಈ ಟಾಸ್ಕ್ನ ವಿನಯ್ ಅವರ ತಂಡ ಗೆಲ್ಲುತ್ತೆ. ಈ ಟಾಸ್ಕ್ನ ಎಲ್ಲ ಸ್ಪರ್ಧಿಗಳು ಫನ್ನಿಯಾಗಿ ತಗೊಂಡು ಎಂಜಾಯ್ ಮಾಡ್ಕೊಂಡು ಮಾಡಿದ್ರು ಅಂತ ಹೇಳ್ಬೋದು. ಫ್ರೆಂಡ್ಸ್, ನಿಮ್ಮ ಪ್ರಕಾರ ಈ ಸೀಸನ್ ಬಿಗ್ ಬಾಸ್ ಯಾರು ವಿನ್ ಆಗಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಬಾಯ್ ಫ್ರೆಂಡ್ಸ್.